ಪ್ರಾಥಮಿಕ ಶಾಲೆ ಹಳೇ ಕಾಮನಕೊಪ್ಪಲು, ಮೈಸೂರು ಜಿಲ್ಲೆಯಲ್ಲಿ ಪ್ರಸ್ತುತ ವೃತ್ತಿ ನಿರ್ವಹಿಸ್ತಾ ಇದ್ದಾರೆ. ಇವರನ್ನ ಆದರಣೀಯ ಸ್ವಾಮೀಜಿಗಳು ಹಾಗೂ ಸಮುದಾಯದ ಎಲ್ಲ ಗಣ್ಯರು ಪ್ರೀತಿಯಿಂದ ಸನ್ಮಾನಿಸಿ ಅವರ ಸೇವೆಯನ್ನು ಪುರಸ್ಕರಿಸಿ ಶೈಕ್ಷಣಿಕ ಕ್ಷೇತ್ರದ ಕೋಲ್ಮಿಂಚಾಗಿ ಶಿಕ್ಷಕ ವೃತ್ತಿಯನ್ನೇ ಬದುಕಾಗಿಸಿಕೊಂಡ, ಅಧ್ಯಾಪನ ವೃತ್ತಿಯನ್ನೇ ಪ್ರೀತಿಸಿಕೊಂಡ ಇಬ್ಬರು ಒಕ್ಕಲಿಗ ಸಮುದಾಯದ ಕಣ್ಮಣಿಗಳು ಶ್ರೀಮತಿ ಎಸ್ ರತ್ನಮ್ಮ ಮತ್ತು ಶ್ರೀಮತಿ ಎಚ್ ಎಸ್ ಪುಷ್ಪಲತಾ. ದಯಮಾಡಿ ಅತಿಥಿಗಳು ಚಂದನ ಡಿಎನ್, ನಾಗೇಶ್ ಡಿಎನ್ ಮತ್ತು ದೀಪಾ ಎನ್, ಜಾಹ್ನವಿ, ನಾಗೇಶ್ ಡಿಎನ್ ಮತ್ತು ದೀಪಾ ಎನ್, ಜಾಹ್ನವಿ, ಚಂದ್ರ ಆರ್ ಮತ್ತು ಅನುರಾಧ ಎಚ್ ಎಸ್ ದಂಪತಿಗಳ ಮಗಳು. ಇದರಲ್ಲಿ ಒಬ್ಬ ವಿದ್ಯಾರ್ಥಿನಿ ಬಂದಿಲ್ಲ, ಸ್ನೇಹ ಡಿ. ಕೃಷ್ಣವೇಣಿ ಕೊಡಿ. ಸ್ನೇಹ ಡಿ, ಚಂದನ ಡಿ ಎನ್.
ಹೋಗಿ ಮಧ್ಯೆ ಮುಂದೆ ಬನ್ನಿ. ಲಾಸ್ಟ್ನವರು
ಯಾರಿದ್ದೀರಿ? ಚಂದನ. ಹಾ.
ರಘು ರಘು ಅವರಾ? ರಘು ಸರ್ ಅದು ಪಕ್ಕ ಬನ್ನಿ. ಹೋರಾಟ ಆಯ್ತಾ?
ಸಮನ್ವಿತ ಎಂ, ಮಹೇಶ್ ಎಂಸಿ ಮತ್ತು ವಿಜಯಲಕ್ಷ್ಮಿ ಬಿ ಎಸ್ ದಂಪತಿಗಳ ಪುತ್ರಿ, ಶೇಕಡ ತೊಂಬತ್ತೆಂಟು ಅಂಕವನ್ನು ಪಡೆದು ಉತ್ತೀರ್ಣರಾಗಿರ್ತಾಳೆ. ಸೃಜನಾ ಆರ್, ರೇವಣ್ಣ ಮತ್ತು ಪುಷ್ಪ ಎಂ ದಂಪತಿಗಳ ಪುತ್ರಿ, ತೊಂಬತ್ತೇಳು ಪಾಯಿಂಟ್ ಎಂಟು ಪರ್ಸೆಂಟ್ ಅಂಕವನ್ನು ಪಡೆದಿರ್ತಾಳೆ. ಮಾನ್ಯಶ್ರೀ ಎಸ್, ಸತ್ಯಶ್ ಸತೀಶ್ ವೈಪಿ ಮತ್ತು ಪ್ರಭಾವತಿ ಸಿ ದಂಪತಿಗಳ ಪುತ್ರಿ. ಒಂದ್ ವೇಳೆ ಅವ್ರ ಮಕ್ಕಳು ಬೇರೆ ಕಡೆ ಓದ್ತಿರ್ತಾರೆ, ಬರಕಾಗಿರ ಎಂಟು ತೊಂಬತ್ತಾರು ಪಾಯಿಂಟ್ ಎಂಟು ಶೇಕಡಾಂಶವನ್ನ ಪಡೆದು ಯಾರು?
Sir side.
ಅಪೇಕ್ಷಾ ಸಿಬಿ ಬಿಸಿಎ, ಅವಳು ಕೂಡ ಬೋರೇಗೌಡ ಮತ್ತು ಶೈಲಾ ದಂಪತಿಗಳ ಮಗ ಮಗಳು. ನೋಡಿ, ಯಾರು ಬಂದಿದ್ದಾರೆ ಯಾರು ಬಂದಿಲ್ಲ ಅಂತ ಕೇಳ್ಕೊಂಡು ಕೊಡಿ.
ಸೈಡ್ ಸರ್, ಪಕ್ಕ ನಿಂತ್ಕೊಳ್ಳಿ ಸರ್, ಪಕ್ಕಕ್ಕೆ ಹೋಗಿ. ಹಾ
ಸ್ವಾಮಿ ಗೌಡ್ರೆ ಏನು ಹೇಳ್ತಾರೆ?
ಆ ನೀಟಾಗಿ ನಿಂತ್ಕೊಳ್ಳಿ ಸರ್ ಎಲ್ಲ. ಯಾರು ಬೇಕು ನಿಂತ್ಕೊಳ್ಳಿ ಸರ್, ಪಕ್ಕ ಬನ್ನಿ ಸರ್.
ಎಚ್ ಡಿ ಕೃಷ್ಣರವರ ಮಗ ಎಂ ಎಸ್ ಸಿ ಪದವಿ ಸಾಧನೆ ಮಾಡಿದ ವಿದ್ಯಾರ್ಥಿ.
ಚೇಂಜ್ ಓವರ್ ಆಗುತ್ತಲ್ಲ. ಹತ್ರ ಬನ್ನಿ ಸರ್ ಎಲ್ಲ. ನೋಡಿ ಇಲ್ಲಿ ಲೈವ್ ಬರ್ತಾ ಇದೆ, ಸ್ವಲ್ಪ ಹತ್ರ ಬನ್ನಿ ಅವ್ರು ಯಾರು
ಪಡೆದ ವಿದ್ಯಾರ್ಥಿ ಒಬ್ಬರೇ. ಒಂದೇ ಚೇರ್. ಸ್ವಾಮೀಜಿಗಳ ದಿವ್ಯಾಶೀರ್ವಾದದೊಂದಿಗೆ ಈ ವಿದ್ಯಾರ್ಥಿ
ಹಾ ಹಾಗೆ ಅಣ್ಣ ಕಾಣ್ತಲ್ಲ, ಸ್ವಲ್ಪ ಮುಂದೆ.
ಸಾಧನೆಗೈದ ಪ್ರತಿಭಾ ಜಂತಿಯಲ್ಲಿ ನೇತಾಡುವ ಅಂದದ ನೊಗಗಳು ತೊಲೆಯ ಮೇಲಿಟ್ಟ ಸ್ವಾಮೀಜಿಗಳನ್ನು ಮತ್ತೊಮ್ಮೆ ವಿನಮ್ರವಾಗಿ ಪ್ರಾರ್ಥಿಸುತ್ತಾ, ವೇದಿಕೆಯಲ್ಲಿ ಆಸೀನರಾಗಿರುವ ಶ್ರೀಯುತ ರವಿಕುಮಾರ್ ಅವರು, ಅಧ್ಯಕ್ಷರು ನೇಗಿಲ ಯೋಗಿ ಸೇವಾ ಟ್ರಸ್ಟ್ ಮೈಸೂರು, ಇವರನ್ನ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದ ಪರವಾಗಿ ತುಂಬಾ ಪ್ರೀತಿಯಿಂದ ಅವರನ್ನ ಅಲ್ಲ ಅಲ್ಲಲ್ಲೇ ಸನ್ಮಾನಿಸಬೇಕು ಅಂತ ಹೇಳಿ ಸ್ವಾಮೀಜಿಗಳನ್ನ ಕೇಳ್ಕೊಳ್ತಾ ಇದ್ದೀನಿ. ಫೋಟೋಗಳಲ್ಲಿ ಅವರು ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಅಧ್ಯಕ್ಷರು ಲಯನ್ಸ್ ಕ್ಲಬ್ ಆಫ್ ಮೈಸೂರು ಬೆಳವಾಡಿ.
ಟ್ರೈ ಕೊಟ್ಬಿಡಿ ಸರ್ ಅಲ್ಲಿ.
ಕಾರ್ಯಕ್ರಮದ ಯಶಸ್ಸಿಗೆ ಸಂಪೂರ್ಣ ಕಾರಣರಾದ ಶ್ರೀಯುತ ಸನ್ಮಾನ್ಯ ಕೆ ನಾಗೇಶ್ ಅವರು, ಮಾನ್ಯ ಅಧ್ಯಕ್ಷರು ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘ ಕೆಎಚ್ಪಿ ಹೂಟಗಳ್ಳಿ ಅವರನ್ನು ಕೂಡ ಪ್ರೀತಿಯಿಂದ ಸನ್ಮಾನಿಸಬೇಕು ಅಂತ ಹೇಳಿ ಕೋರ್ತಾ ಇದ್ದೀನಿ. ಪ್ಲೀಸ್.
Side sir, side.
ಅವರನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಸ್ವಾಗತಿಸುವ ಸಗತಿ. ಎಲ್ಲರನ್ನು ಸಂಯಮದಿಂದ, ಶಾಂತಚಿತ್ತತೆಯಿಂದ ಸನ್ಮಾನಿಸಿದ ಶ್ರೀ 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 ಸೋಮೇಶ್ವರನಾಥ ಸ್ವಾಮೀಜಿಗಳ ಪಾದಾರವನ್ನು.